ಅತಿವೃಷ್ಟಿಯಿಂದ ಉಂಟಾದ ಹಾನಿ, ಬೆಳೆ ಹಾನಿ, ಕಾಡು ಪ್ರಾಣಿಗಳಿಂದ ರೈತರ ಬೆಳೆ ನಾಶಕ್ಕೆ ಪರಿಹಾರ, ರೈತರಿಗೆ ಅಡಿಕೆ ವಿಮೆ ಪಾವತಿಸುವ ಕುರಿತು ಹಾಗೂ ಅಡಿಕೆ ಕೊಳೆ ರೋಗ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಉತ್ತರ ಕನ್ನಡ ಜಿಲ್ಲಾ ರೈತ ಸಂಘದಿಂದ ಸಹಾಯಕ ಆಯುಕ್ತರ ಮೂಲಕ ಮನವಿ ಸಲ್ಲಿಸಲಾಯಿತು.
ಮುಂದೆ ಅದನ್ನು ಓದಲಿಕ್ಕೆ ಬಯಸ್ತಾ ಇದ್ದೇನೆ. ಉತ್ತರ ಕನ್ನಡ ಜಿಲ್ಲಾ ರೈತ ಸಂಘ, ಸಿದ್ದಾಪುರ, ಉತ್ತರ ಕನ್ನಡ, ಶಿರಸಿ ತಾಲೂಕು ರೈತ ಸಂಘ ಇವರ ಸಹಯೋಗದಲ್ಲಿ ಸನ್ಮಾನ್ಯ
ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ವರ್ಷ ಅತಿಯಾದ ಮಳೆ ಬಿದ್ದ ಕಾರಣದಿಂದ ಕೃಷಿ ವಲಯದ ರೈತರು ಸಾಕಷ್ಟು ಹಾನಿ ಅನುಭವಿಸಿದ್ದಾರೆ. ಅತಿಯಾದ ಮಳೆಯಿಂದ ಹಳ್ಳ ಕೊಳ್ಳಗಳು ಒಡೆದು ಕೃಷಿ ಜಮೀನಿನ ಮೇಲೆ ಕಲ್ಲು ಮಣ್ಣು ಕಸದ ರಾಶಿ ತಂದು ಹಾಕಿ ಕೃಷಿ ಚಟುವಟಿಕೆ ಮಾಡಲು ಸಾಧ್ಯವಾಗದೆ ಹಾನಿಯುಂಟಾಗಿದೆ. ಹಾಗೆ ಬಿತ್ತನೆ ಮಾಡಿದ ಶುಂಠಿ, ಜೋಳ ಬೆಳೆಗಳು ಅತಿಯಾದ ಮಳೆಯಿಂದ ಕೊಳೆ ರೋಗ ಉಂಟಾಗಿ ಬಹುಪಾಲು ಬೆಳೆ ನಷ್ಟವಾಗಿದೆ. ರೈತರ ಬೆಳೆಗಳಿಗೆ ಕಾಡು ಪ್ರಾಣಿಗಳ ದಾಳಿಯಿಂದ ಹಾನಿಯುಂಟಾಗಿ ಅನೇಕ ರೀತಿ ಸಮಸ್ಯೆ ಉಂಟಾಗುತ್ತಿದೆ. ಬಾಳೆ, ಜೋಳ, ಭತ್ತ ಬೆಳೆಗಳಿಗೆ ಕಾಡು ಹಂದಿ, ಕಾಡು ಕೋಣ, ಮಂಗನ ಕಾಟ ಸೇರಿದಂತೆ ಅಡಿಕೆ, ಬಾಳೆಕಾಯಿಗಳಿಗೆ ಮಂಗನ ಕಾಟದಿಂದ ಜಿಲ್ಲೆಯ ಜನರು ಸಾಕಷ್ಟು ಹಾನಿ ಅನುಭವಿಸುತ್ತಿದ್ದಾರೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಇನ್ನು ಕೃಷಿ ಜಮೀನನ್ನು ಕೃಷಿಕರಲ್ಲದವರು ಖರೀದಿಸಲು ನೀಡಿರುವ ಅವಕಾಶವನ್ನು ತೆಗೆದುಹಾಕಿ ಕೃಷಿ ಜಮೀನನ್ನು ಉಳಿಸಬೇಕು. ವಿದ್ಯುತ್ ಖಾಸಗೀಕರಣವನ್ನು ಮಾಡುವ ಒಳಸಂಚು ಸರ್ಕಾರಗಳು ರೂಪಿಸುತ್ತಿದ್ದು ಅದನ್ನು ತಕ್ಷಣ ಕೈಬಿಡಬೇಕು. ಈ ಹಿಂದೆ ನೀರಾವರಿ ಸೌಲಭ್ಯಕ್ಕೆ ರೈತರಿಗೆ ವಿದ್ಯುತ್ ಸಂಪರ್ಕವನ್ನು ಇಪ್ಪತ್ತು ಸಾವಿರಗಳಿಗೆ ನೀಡುತ್ತಿದ್ದುದನ್ನು ಈಗ ಲಕ್ಷಾಂತರ ರೂಪಾಯಿಗೆ ಏರಿಸಿರುವ ರೈತ ವಿರೋಧಿ ಧೋರಣೆ ಕೈಬಿಡಬೇಕು. ಕೃಷಿ ಪಂಪ್ಸೆಟ್ಗಳಿಗೆ ಮೀಟರ್ ಅಳವಡಿಕೆ ಮಾಡಿರುವುದನ್ನು ಕೈಬಿಟ್ಟು ರೈತರಿಗೆ ಈಗಿರುವಂತೆ ವಿದ್ಯುತ್ ಉಚಿತ ವಿದ್ಯುತ್ ಅನ್ನು ಮುಂದುವರೆಸಬೇಕು. ಕಳೆದ ವರ್ಷ ಅಡಿಕೆಗೆ ತುಂಬಿದ ವಿಮಾ ಹಣವನ್ನು ಈ ವರ್ಷ ಹೆಚ್ಚಿನ ಪ್ರಮಾಣದಲ್ಲಿ ನೀಡುವ ಮೂಲಕ ಕೃಷಿಯಿಂದ ಕಷ್ಟದಲ್ಲಿ ಜೀವನ ನಡೆಸುತ್ತಿರುವ ರೈತರಿಗೆ ಸರ್ಕಾರ ನೆರವಾಗಿ ಪರಿಹಾರ ನೀಡುವ ಮೂಲಕ ರೈತರ ರಕ್ಷಣೆ ಮಾಡಬೇಕು ಎಂದು ಶಿರಸಿ ತಾಲೂಕಾ ರೈತ ಸಂಘ ಈ ಮೂಲಕ ಆಗ್ರಹಿಸಿತು. ಇನ್ನು ಈ ವೇಳೆ ಜಿಲ್ಲಾ ಸಮಿತಿ ಸದಸ್ಯರಾದ ಎಸ್ಎಫ್ ನಾಯ್ಕ್ ಕೈಗುಡ್ಡೆ, ಧೀರೇಂದ್ರ ಗೌಡ, ರಮೇಶ್ ಗೌಡ, ಪಿಟಿ ನಾಯ್ಕ್ ಖಂಡ್ರಾಜಿ, ಮಹಾದೇವ್ ನಾಯ್ಕ್, ದಿನಕರ್ ಗೌಡ, ಶಶಿ ನಾಯ್ಕ್ ಅಂಡಗಿ, ಎನ್ಟಿ ನಾಯ್ಕ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಎಲ್ಲ ರೈತರಿಗೂ ಸಹಿತ ಪ್ರತಿಯೊಂದು ಬೆಳೆಯನ್ನು ಬೆಳೆಯನ್ನು ಬೆಳೆಯುವ ಎಲ್ಲ ರೈತರಿಗೂ ಸಹಿತ ಸಾಕಷ್ಟು ಹಾನಿಯಾಗಿದೆ.
ಶಿರಸಿ ಸಿದ್ದಾಪುರದಲ್ಲಿ ಆರ್ಎಫ್ಒ ಆಗಿ ಕರ್ತವ್ಯ ನಿರ್ವಹಿಸಿದ ಬಸವರಾಜ್ ಬೋಚಳ್ಳಿ ಅವರು ಯಲ್ಲಾಪುರ ತಾಲೂಕಿನ ಮಂಚಿಕೇರಿಯ ಆರ್ಎಫ್ಒ ಆಗಿ ನಿಯುಕ್ತಿಯಾಗಿದ್ದಾರೆ. ಸದ್ಯ ಸಿದ್ದಾಪುರ ವಲಯದಿಂದ ವರ್ಗಾವಣೆಗೊಂಡಿರುವ ಇವರು ಅಜಯ್ ಕುಮಾರ್ ಅವರಿಗೆ ಅಧಿಕಾರವನ್ನು ವಹಿಸಿ ಮಂಚಿಕೆರೆ ವಲಯದ ಆರ್ಎಫ್ಒ ಅಮಿತ್ ಮುಖಾರ್ ಚೌಹಾಣ್ ಅವರಿಂದ ಅಧಿಕಾರ ವಹಿಸಿಕೊಂಡಿದ್ದಾರೆ. ಇನ್ನು ಜನಸ್ನೇಹಿ ಅಧಿಕಾರಿಯಾಗಿ ಇವರು ಹೆಸರು ಪಡೆಯುವುದರೊಂದಿಗೆ ಸರ್ಕಾರದ ಯೋಜನೆಗಳನ್ನು ಜಾರಿಗೆ ತರುವಲ್ಲಿ ಶ್ರಮಿಸಿದ್ದಾರೆ. ಅತಿವೃಷ್ಟಿಯಿಂದ ಹಾನಿಗೊಳಗಾದ ಫಲಾನುಭವಿಗಳಿಗೆ ಮನುವಿಕಾಸ ಸಂಸ್ಥೆಯಿಂದ ನೆರೆ ಪರಿಹಾರದ ಕಿಟ್ ವಿತರಿಸಲಾಯಿತು. ಶನಿವಾರದಂದು ಪತ್ರಿಕಾ ಭವನದಲ್ಲಿ ನಡೆದ ಕಿಟ್ ವಿತರಣಾ ಸಮಾರಂಭದಲ್ಲಿ ನಗರಸಭೆಯ ನೂತನ ಅಧ್ಯಕ್ಷರಾದ ಶರ್ಮಿಳಾ ಮಾದನ್ಗಿರಿ, ಉಪಾಧ್ಯಕ್ಷರಾದ ರಮಾಕಾಂತ್ ಭಟ್ ಹಾಗೂ ಮನುವಿಕಾಸ ಸಂಸ್ಥೆಯ ಗಣಪತಿ ಭಟ್ ಸೇರಿದಂತೆ ಇನ್ನಿತರರು ಸೇರಿ ಕಿಟ್ ಅನ್ನು ವಿತರಣೆ ಮಾಡಿದರು.
ಗೋಡೆ ತೆಗಿಲಿ ಬಿದ್ದಂತದ್ದು ತೆಗಿಲಿಕ್ಕೆ ಆ ಸಾಕಾಗೋದಿಲ್ಲ, ಇನ್ನು ಹೊಸದು ಕಟ್ಲಿಕ್ಕೆ ಅಂತ ಅದರಿಂದ ಏನು ಆಗೋದಿಲ್ಲ ನಮ್ಮ ಸಂಸ್ಥೆಯಿಂದ.
ಇಲ್ಲ ಬೇಕಾದ್ರೆ ಒಂದು ಕಾರ್.
ಆ ಕಡೆ ನೋಡಿ, ಆ ಕಡೆ, ಆ ಕಡೆ ನೋಡಿ, ಆ ಕಡೆ ನೋಡಮ್ಮ, ಆ ಕಡೆ.
ನಾನು ಗಮನಿಸಿದಂತೆ ಸೇವೆಗೆ ಅನ್ವರ್ಥವೇ ಶಿರಸಿ ರೋಟರಿ. ಹಿಂದೊಮ್ಮೆ ನಾನು ಪಾಲ್ಗೊಂಡಿದ್ದ ಬೆನ್ನುಹುರಿ ಚಿಕಿತ್ಸಾ ಶಿಬಿರ ಮತ್ತದರ ಫಲಾನುಭವಿಗಳ ಚಿತ್ರಣ ಈಗಲೂ ಕಣ್ಮುಂದಿದೆ. ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಿರುವ ಶಿರಸಿ ರೋಟರಿಯ ಸೇವಾಭಾವ ನಿಜಕ್ಕೂ ಅನುಕರಣೀಯ ಎಂದು ಆರಕ್ಷಕ ಉಪಾಧೀಕ್ಷಕ ಕೆಎಲ್ ಗಣೇಶ್ ತಿಳಿಸಿದ್ದಾರೆ. ಅವರು ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಶಿರಸಿ ರೋಟರಿ ಏರ್ಪಡಿಸಿದ್ದ ಸಾರ್ವಜನಿಕ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮೂವರು ಸೇವಾ ನಿವೃತ್ತ ಯೋಧರಿಗೆ ಸನ್ಮಾನ ನೆರವೇರಿಸಿ ಮಾತನಾಡಿ, ಅದು ಜಾಗೃತಿ ಜಾಥಾದ ಸೈಕಲ್ ಅಥವಾ ಬೈಕ್ ರ್ಯಾಲಿ ಇರಲಿ, ವಾಕ್ಥಾನ್ ಇರಲಿ ಅಥವಾ ಸರ್ಕಾರಿ ಆಡಳಿತ ಸೂಚಿಸುವ ಯಾವುದೇ ಕಾರ್ಯವಿರಲಿ, ಶಿರಸಿ ರೋಟರಿ ಸ್ವಯಂ ಪ್ರೇರಣೆಯಿಂದ ಶ್ರದ್ಧೆಯಿಂದ ನಿರ್ವಹಿಸುತ್ತದೆ ಎಂದರು. ಇನ್ನು ಸನ್ಮಾನ ಸ್ವೀಕರಿಸಿದ ಕರ್ನಲ್ ಮಂಜುನಾಥ್ ಹೆಗಡೆ, ಕ್ಯಾಪ್ಟನ್ ಸುಜಯ್ ಹೆಗಡೆ ಮತ್ತು ಕಮಾಂಡರ್ ನಿಖಿಲ್ ಹೆಗಡೆ ಅನಿಸಿಕೆ ವ್ಯಕ್ತಪಡಿಸಿದರು. ಇನ್ನು ಮಾಜಿ ಸಹಾಯಕ ಪ್ರಾಂತಪಾಲ ವಿಷ್ಣು ಹೆಗಡೆ ಶಿರಸಿ ರೋಟರಿಗೆ ಡಾಕ್ಟರ್ ರೋಹಿತ್ ಹೆಗಡೆ ಅವರನ್ನು ನೂತನ ಸದಸ್ಯರಾಗಿ ಸೇರ್ಪಡೆಗೊಳಿಸಿ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ರೋಟರಿ ಅಧ್ಯಕ್ಷೆ ಡಾಕ್ಟರ್ ಸುಮನ್ ದಿನೇಶ್ ಕಾರ್ಯಕ್ರಮದ ಅತಿಥಿಗಳನ್ನು ಸ್ವಾಗತಿಸಿ ನಾವೆಲ್ಲರೂ ರಾಷ್ಟ್ರಪ್ರೇಮ ಮೆರೆಯೋಣ ಎಂದರು. ಇನ್ನು ಈ ವೇಳೆ Preetham Barkur, doctor Shivaram, Umapathi Hegde, Madhuri Shivaram, doctor R J Hegde, Rotary ಕಾರ್ಯದರ್ಶಿ ಸರಸ್ವತಿ ಎನ್ ರವಿ, ಇನ್ನರ್ವಿಲ್ ಅಧ್ಯಕ್ಷೆ ರೇಖಾ ಆನಂದ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇನ್ನು ಕಾರ್ಗಿಲ್ ವಿಜಯ ದಿವಸ ಅಂಗವಾಗಿ ವಿದ್ಯಾರ್ಥಿಗಳಿಗಾಗಿ ಏರ್ಪಡಿಸಲಾಗಿದ್ದ ಚಿತ್ರಕಲಾ ಸ್ಪರ್ಧಾ ವಿಜೇತರಿಗೆ ಇದೇ ವೇಳೆ ಬಹುಮಾನ ವಿತರಿಸಲಾಯಿತು. ನಂತರ ರೋಟರಿ ಬಳಗದ ಪುಟಾಣಿಗಳಿಂದ ಛದ್ಮವೇಷ ಕಾರ್ಯಕ್ರಮ ನಡೆಯಿತು. ಇತ್ತೀಚೆಗೆ ನಡೆದ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಡಾನ್ ಬಾಸ್ಕೋ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ವಿದ್ಯಾರ್ಥಿಗಳು ವೈಯಕ್ತಿಕ ಹಾಗೂ ಗುಂಪು ವಿಭಾಗದ ಕ್ರೀಡೆಗಳಲ್ಲಿ ಅತ್ಯುತ್ತಮ ಸಾಧನೆಯನ್ನು ಗೈದು ಶಾಲೆಗೆ ವೀರಾಗ್ರಣಿ ಪ್ರಶಸ್ತಿಯನ್ನು ತಂದಿದ್ದಾರೆ. ಇನ್ನು ವಿದ್ಯಾರ್ಥಿಗಳಾದ ಸ್ಯಾಮುಯಲ್ ಮಚಾಡೋ ನೂರು ಮೀಟರ್ ಓಟದಲ್ಲಿ ಪ್ರಥಮ, ಎರಡ್ನೂರು ಮೀಟರ್ನಲ್ಲಿ ಪ್ರಥಮ, ನೂರು ಮೀಟರ್ ಹರ್ಡಲ್ಸ್ನಲ್ಲಿ ಪ್ರಥಮ ಸ್ಥಾನ ಪಡೆದು ವೈಯಕ್ತಿಕವಾಗಿ ವೀರಾಗ್ರಣಿ ಪ್ರಶಸ್ತಿ ಪಡೆದಿದ್ದಾನೆ. ಹಾಗೂ ರೋಹಿತ್ ಗಾಂವ್ಕರ್ ನಾಲ್ಕುನೂರು ಮೀಟರ್ನಲ್ಲಿ ಪ್ರಥಮ, ಎಂಟುನೂರು ಮೀಟರ್ನಲ್ಲಿ ಪ್ರಥಮ, ನಾಲ್ಕುನೂರು ಮೀಟರ್ ಹರ್ಡಲ್ಸ್ನಲ್ಲಿ ಪ್ರಥಮ ಸ್ಥಾನ ಪಡೆಯುವುದರ ಜೊತೆಗೆ ವೈಯಕ್ತಿಕವಾಗಿ ವೀರಾಗ್ರಣಿ ಪ್ರಶಸ್ತಿಯನ್ನು ಪಡೆದಿದ್ದಾನೆ. ಅದರಂತೆ ಇನ್ನು ಅನೇಕ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ವೈಯಕ್ತಿಕ ಹಾಗೂ ಗುಂಪು ಆಟಗಳಾದ ಕಬಡ್ಡಿಯಲ್ಲಿ ಪ್ರಥಮ, ವಾಲಿಬಾಲ್ನಲ್ಲಿ ಪ್ರಥಮ, ಥ್ರೋಬಾಲ್ನಲ್ಲಿ ಪ್ರಥಮ, ಬ್ಯಾಡ್ಮಿಂಟನ್ನಲ್ಲಿ ಪ್ರಥಮ, ರಿಲೇನಲ್ಲಿ ಪ್ರಥಮ, ಖೋಖೋದಲ್ಲಿ ದ್ವಿತೀಯ ಸ್ಥಾನಗಳನ್ನು ಪಡೆದು ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಇನ್ನು ವಿದ್ಯಾರ್ಥಿಗಳ ಈ ಅಮೋಘ ಸಾಧನೆಗೆ ಶಾಲಾ ಮುಖ್ಯ ಶಿಕ್ಷಕರು, ಆಡಳಿತ ಮಂಡಳಿ, ಶಿಕ್ಷಕ ಹಾಗೂ ಶಿಕ್ಷಕೇತರ ಸಿಬ್ಬಂದಿಗಳು ಅಭಿನಂದನೆಗಳನ್ನು ಸಲ್ಲಿಸಿ ಹರ್ಷ ವ್ಯಕ್ತಪಡಿಸಿದ್ದಾರೆ.
ತಾಲೂಕು ಆಡಳಿತ, ನಗರಸಭೆ, ತಾಲೂಕು ಪಂಚಾಯತ್ ಶಿರಸಿ ಹಾಗೂ ಅಖಿಲ ಕರ್ನಾಟಕ ಕೊರಮರ ಸಂಘ ತಾಲೂಕಾ ಘಟಕ ಶಿರಸಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ನುಲಿಯ ಚಂದಯ್ಯನವರ ಒಂಬೈನೂರ ಹದಿನೇಳನೇ ಜಯಂತಿ ಕಾರ್ಯಕ್ರಮವನ್ನು ಶಿರಸಿಯ ಭಾರತ ಸೇವಾದಳ ಜಿಲ್ಲಾ ಕಚೇರಿ ಸಭಾಭವನದಲ್ಲಿ ನಡೆಸಿದರು. ಇನ್ನು ಸಭೆಯ ಅಧ್ಯಕ್ಷತೆ ವಹಿಸಿ ಉದ್ಘಾಟನೆಯನ್ನು ನೆರವೇರಿಸಿದ ತಹಶೀಲ್ದಾರ್ ಶ್ರೀಧರ್ ಎಸ್ ಮುಂದಲ್ಮನಿಯವರು ಮಾತನಾಡಿ, ಸಮಾಜದ ಸಂಘಟನೆ ಇನ್ನೂ ಬಲಿಷ್ಠವಾಗಬೇಕು. ಸಮಾಜ ಬಾಂಧವರೆಲ್ಲ ಕೂಡಿ ಆಯಾ ಭಾಗಗಳಲ್ಲಿ ಹೆಚ್ಚು ಕಾರ್ಯಕ್ರಮಗಳನ್ನು ನಡೆಸಬೇಕು. ಅದಕ್ಕೆ ತಾವು ಸಹಕರಿಸುವುದಾಗಿ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಆಗಮಿಸಿದ ಹಳಿಯಾಳ ಶಿವಾಜಿ ಪ್ರೌಢಶಾಲೆಯ ಕನ್ನಡ ಪ್ರಾಧ್ಯಾಪಕರಾದ ತಿರುಕೇಶ್ ಭಜಂತ್ರಿ ನುಲಿಯ ಚಂದಯ್ಯನವರ ಕುರಿತು ವಿವರವಾಗಿ ಮಾಹಿತಿಯನ್ನು ನೀಡಿದರು. ಇನ್ನು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಿಸಿಎಂ ಹಿಂದುಳಿದ ವರ್ಗದ ತಾಲೂಕಾ ಅಧಿಕಾರಿ ಸುನೀತಾ ಘಟಕಾಂಬ್ಳೆ, ನಗರ ಯೋಜನಾ ಪ್ರಾಧಿಕಾರದ ಅಧಿಕಾರಿಗಳಾದ ಶ್ರೀಮತಿ ಮನೋರಮಾ ಬುಡ್ಡಿ, ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳಾದ ಬಸವರಾಜ್ ಬಿಎಚ್, ಅಖಿಲ ಕರ್ನಾಟಕ ಕೊರವರ ಸಂಘದ ತಾಲೂಕಾ ಅಧ್ಯಕ್ಷರಾದ ರಾಮಕೃಷ್ಣ ಕೊರವರ್, ಜಿಲ್ಲಾ ಕಾರ್ಯದರ್ಶಿಗಳಾದ ಮಲ್ಲಿಕಾರ್ಜುನ್ ಭಜಂತ್ರಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಈ ವೇಳೆ ವಿಶೇಷ ಸಾಧನೆ ಮಾಡಿದ ಕೊರಮರ ಸಮಾಜದವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಶಿರಸಿ ತಾಲೂಕಾ ಸುಧಾಪುರ ಕ್ಷೇತ್ರದ ಮುಂಡಗೆಕೆರೆ ಮಳೆಗಾಲದಲ್ಲಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗಿದ್ದು, ನೂರಾರು ವರ್ಷಗಳಿಂದ ಬೆಳ್ಳಕ್ಕಿಗಳ ವಂಶಾಭಿವೃದ್ಧಿ ತಾಣವಾಗಿ ಹೊರಹೊಮ್ಮಿದೆ. ನಿಸರ್ಗ ನಿರ್ಮಿತ ಈ ಹೆರಿಗೆ ತಾಣಕ್ಕೆ ಪ್ರತಿ ವರ್ಷ ಮೇ ಕೊನೆಗೆ ಅಥವಾ ಜೂನ್ ಮೊದಲ ವಾರದಲ್ಲಿ ಸ್ಥಳೀಯ ಬೆಳ್ಳಕ್ಕಿಗಳು ಸುಮಾರು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವ ಪಕ್ಷಿಗಳು ಇಲ್ಲಿಗೆ ಬಂದು ಮುಂಡಿಗೆ ಗಿಡಗಳ ಗರಿಗಳ ಎಡೆಯಲ್ಲಿ ಕಡ್ಡಿಗಳನ್ನು ಇಟ್ಟು ಗೂಡು ಕಟ್ಟಿ ಮೊಟ್ಟೆ ಇಟ್ಟು ಮರಿಗಳಾದ ನಂತರ ಅವುಗಳಿಗೆ ಹಾರಾಟ ತರಬೇತಿ ನೀಡಿ ಪುಟ್ಟ ಕಂದಮ್ಮಗಳೊಂದಿಗೆ ಹಾರಿ ಹೋಗುತ್ತವೆ. ಇನ್ನು ಜೂನ್ ತಿಂಗಳಿನಿಂದ ಮೂರು ತಿಂಗಳಲ್ಲಿ ಆಗಮಿಸುವ ಪಕ್ಷಿಗಳ ಗುಂಪು ಸುಮಾರು ನೂರ ಇಪ್ಪತ್ತರಿಂದ ನೂರ ಮೂವತ್ತು ದಿನಗಳವರೆಗೆ ಇಲ್ಲಿದ್ದು ಹಾರಿ ಹೋಗುವ ಸಂಪ್ರದಾಯ ಪ್ರತಿ ವರ್ಷ ನಡೆಯುತ್ತಿತ್ತು. ಇನ್ನು ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಪಕ್ಷಿಗಳ ಆಗಮನ ಮತ್ತು ನಿರ್ಗಮನಗಳಲ್ಲಿ ತುಂಬಾ ವ್ಯತ್ಯಾಸ ಕಂಡು ಬಂದಿದ್ದು, ಮೊದಲೆಲ್ಲ ಜೂನ್ ಮೊದಲ ವಾರ ಕೆರೆಯಲ್ಲಿರುತ್ತಿದ್ದ ಬೆಳ್ಳಕ್ಕಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜೂನ್ ಹದಿನೆಂಟಕ್ಕೆ ಕೆರೆಗೆ ಇಳಿದಿದ್ದವು. ಮೂರು ತಂಡಗಳಲ್ಲಿ ಬೇರೆ ಬೇರೆ ದಿನಗಳಲ್ಲಿ ಕೆರೆಗೆ ಇಳಿದ ಪಕ್ಷಿಗಳು ಗೂಡು ಕಟ್ಟಿವೆ. ಆಗಸ್ಟ್ ಮೊದಲ ವಾರ ಕೆರೆಯಲ್ಲಿ ಹದಿನೆಂಟುನೂರ ಐವತ್ತರಿಂದ ಒಂದು ಸಾವಿರದ ಒಂಬೈನೂರು ಬೆಳ್ಳಕ್ಕಿಗಳು ಕಂಡು ಬಂದಿವೆ. ಆದರೆ ಆಗಸ್ಟ್ ಹದಿನೆಂಟರ ವೇಳೆಗೆ ಕೆರೆಯಲ್ಲಿ ಕೇವಲ ಹದಿನೈದರಿಂದ ಇಪ್ಪತ್ತು ಗೂಡುಗಳಲ್ಲಿ ಮಾತ್ರ ಮರಿಗಳು ಇದ್ದು, ಉಳಿದಂತೆ ತಾವು ಸಂಭ್ರಮದಿಂದ ಕಟ್ಟಿದ ಗೂಡನ್ನು ತೊರೆದು ಬೆಳ್ಳಕ್ಕಿಗಳು ಹಾರಿ ಹೋಗಿವೆ. ಈ ಅವಧಿಯಲ್ಲಿ ಆಗಸ್ಟ್ ತಿಂಗಳಲ್ಲಿ ಕೇವಲ ನೂರ ಅರವತ್ತೈದು ಮಿಲಿಮೀಟರ್ ಮಳೆ ಬಿದ್ದಿದೆ. ಇದಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಪ್ರತಿಕೂಲ ವಾತಾವರಣದಿಂದಾಗಿ ಪಕ್ಷಿಗಳು ಗೂಡು ಬಿಟ್ಟು ಹೋಗಿವೆ ಎಂದು ಅಭಿಪ್ರಾಯಪಟ್ಟರು. ಆದರೆ ಈ ವರ್ಷ ಕೇವಲ ಐವತ್ತೊಂಬತ್ತು ದಿನಗಳು ಕೆರೆಯಲ್ಲಿ ಪಕ್ಷಿಗಳು ಇದ್ದವು ಎನ್ನಲಾಗಿದೆ. ಅಂತೆಯೇ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿದ್ಯಮಾನದಂತೆ ಪಕ್ಷಿಗಳು ಜೂನ್ ಇಪ್ಪತ್ನಾಲ್ಕಕ್ಕೆ ಕೆರೆಗೆ ಇಳಿದಿದ್ದು, ಆದರೆ ಆಗಸ್ಟ್ ಹದಿನೇಳರ ಇಳಿ ಹೊತ್ತು ನಾಲ್ಕರಿಂದ ನಾಲ್ಕು ಮೂವತ್ತರವರೆಗೆ ಸುಧಾಪುರ ಕ್ಷೇತ್ರ ಹಾಗೂ ಮುಂಡಗೆಕೆರೆ ಸರಹದ್ದಿನಲ್ಲಿ ಅತ್ಯಧಿಕ ಗಾಳಿ, ಮಳೆ, ಗುಡುಗು ಸಿಡಿಲುಗಳ ಆರ್ಭಟ ಜೋರಾಗಿತ್ತು. ಒಮ್ಮೆಲೆ ಆಗಸದಿಂದ ಸಿಡಿಲ ಚೆಂಡು ಉತ್ತರ ದಿಕ್ಕಿನಿಂದ ದಕ್ಷಿಣಕ್ಕೆ ಮುಂಡಿಗೆ ಕೆರೆಯತ್ತ ಸಾಗಿದ್ದು, ಸುತ್ತಲಿನ ಪರಿಸರದಲ್ಲಿ ಪ್ರಖರ ಬೆಳಕಿನ ಜ್ವಾಲೆ ಹರಡಿ ಬಹುದೊಡ್ಡ ಶಬ್ದ ಕೇಳಿ ಆತಂಕಕ್ಕೊಳಗಾಗಿದ್ದಾಗಿ ಸ್ಥಳೀಯರು ಹೇಳಿದ್ದಾರೆ. ಅಂದು ಕೇವಲ ಅರ್ಧ ಗಂಟೆಯಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ಎರಡು ಮಿಲಿಮೀಟರ್ ಮಳೆ ದಾಖಲಾಗಿದೆ. ಈ ವಿದ್ಯಮಾನದಿಂದಾಗಿ ಪಕ್ಷಿಗಳ ಹೆರಿಗೆ ತಾಣಕ್ಕೆ ಆತಂಕ, ಪಕ್ಷಿಗಳ ಚೀರಾಟ ಗೋಳಾಟದ ಸದ್ದು ಮಳೆಯಲ್ಲಿ ಅಡಗಿ ಹೋಯಿತು. ಅಂತೆಯೇ ಆಗಸ್ಟ್ ಹತ್ತೊಂಬತ್ತರಂದು ಕೆರೆಯಲ್ಲಿ ಬೆಳ್ಳಕ್ಕಿಗಳು ಬೆರಳೆಣಿಕೆಯಲ್ಲಿ ಕಂಡು ಬಂದವು. ಕೇವಲ ಐದರಿಂದ ಆರು ಗೂಡುಗಳಲ್ಲಿ ಮರಿಗಳೊಂದಿಗೆ ತಾಯಿ ಪಕ್ಷಿ ಕುಳಿತಿರುವುದು ಕಂಡು ಬಂದಿತು. ಉಳಿದಂತೆ ಎಲ್ಲ ಬೆಳ್ಳಕ್ಕಿಗಳು ಸಂತೋಷದಿಂದ ಕಟ್ಟಿದ ಗೂಡನ್ನು ದುಃಖದಿಂದ ಬಿಟ್ಟು ಹೋಗಿವೆ. ಮರಿಗಳ ಹಾರಾಟ ಚೀರಾಟದಿಂದ ಸಂತೋಷ ಸಂಭ್ರಮದಲ್ಲಿರಬೇಕಿದ್ದ ಮುಂಡಿಗೆಕೆರೆ ಪಕ್ಷಿಧಾಮ ಇಂದು ಸೂತಕದ ಮನೆಯಂತಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಗಸ್ಟ್ ಇಪ್ಪತ್ತೇಳರಂದು ನಡೆಯುವ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರ್ ಗ್ರೂಪ್ ಎ ಮತ್ತು ಬಿ ವೃಂದದ ಹುದ್ದೆಗಳ ಪರೀಕ್ಷೆಯಲ್ಲಿ ಯಾವುದೇ ರೀತಿಯ ಅವ್ಯವಹಾರಗಳು ನಡೆಯದಂತೆ ಅತ್ಯಂತ ಪಾರದರ್ಶಕವಾಗಿ ಪರೀಕ್ಷೆ ನಡೆಯಲು ಅಗತ್ಯವಿರುವ ಎಲ್ಲಾ ರೀತಿಯ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ತಿಳಿಸಿದರು. ಅವರು ಗುರುವಾರ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಗೆಜೆಟೆಡ್ ಪ್ರೊಬೇಷನರ್ಸ್ ಹುದ್ದೆಗಳ ಪರೀಕ್ಷೆಯ ಪೂರ್ವಭಾವಿ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇನ್ನು ಪರೀಕ್ಷಾ ಕೊಠಡಿಗಳಲ್ಲಿ ಅಭ್ಯರ್ಥಿಗಳಿಗೆ ಸೂಚಿಸಿರುವ ವಸ್ತ್ರ ಸಂಹಿತೆ ಪಾಲನೆ ಬಗ್ಗೆ ಪರೀಕ್ಷಿಸಿ ಮೊಬೈಲ್ ಸೇರಿದಂತೆ ಯಾವುದೇ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಕೊಠಡಿಗೆ ತೆಗೆದುಕೊಂಡು ಬಾರದಂತೆ, ಪರೀಕ್ಷಾ ಕೇಂದ್ರದ ದ್ವಾರದಲ್ಲಿ ಕಟ್ಟುನಿಟ್ಟಿನ ತಪಾಸಣೆ ನಡೆಸುವಂತೆ ಹಾಗೂ ಎಲ್ಲಾ ಕೇಂದ್ರಗಳಲ್ಲಿ ಅಭ್ಯರ್ಥಿಗಳಿಗೆ ಕುಡಿಯುವ ನೀರು ಸೇರಿದಂತೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ತಿಳಿಸಿದರು. ಇನ್ನು ಜಿಲ್ಲೆಯಲ್ಲಿ ಗೆಜೆಟೆಡ್ ಪ್ರೊಬೇಷನರ್ಸ್ ಗ್ರೂಪ್ ಎ ಮತ್ತು ಬಿ ವೃಂದದ ಹುದ್ದೆಗಳ ಪರೀಕ್ಷೆಯು ದೋಷರಹಿತವಾಗಿ, ಸುಗಮವಾಗಿ ಮತ್ತು ಅತ್ಯಂತ ಪಾರದರ್ಶಕವಾಗಿ ನಡೆಸುವ ನಿಟ್ಟಿನಲ್ಲಿ ಎಲ್ಲಾ ಅಧಿಕಾರಿಗಳು ಪರಸ್ಪರ ಸಮನ್ವಯದಿಂದ ಕರ್ತವ್ಯ ನಿರ್ವಹಿಸುವಂತೆ ಜಿಲ್ಲಾಧಿಕಾರಿಗಳು ಇದೇ ವೇಳೆ ತಿಳಿಸಿದರು. ಇನ್ನು ಸಭೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಪ್ರಕಾಶ್ ರಜಪೂತ್ ಹಾಗೂ ಪರೀಕ್ಷಾ ಕರ್ತವ್ಯಕ್ಕೆ ನಿಯೋಜಿಸಿರುವ ಅಧಿಕಾರಿಗಳು ಉಪಸ್ಥಿತರಿದ್ದರು. ನಿರೀಕ್ಷೆಯಂತೆ ಸಿದ್ದಾಪುರ ಪಟ್ಟಣ ಪಂಚಾಯತ್ನ ಎರಡನೇ ಅವಧಿ ಅಧ್ಯಕ್ಷರಾಗಿ ಬಿಜೆಪಿ ಸದಸ್ಯರಾದ ಚಂದ್ರಕಲಾ ನಾಯ್ಕ್ ಹಾಗೂ ಉಪಾಧ್ಯಕ್ಷರಾಗಿ ವಿನಯ್ ಹೊನ್ನೆಗುಂಡಿ ಅವಿರೋಧ ಆಯ್ಕೆಯಾಗಿದ್ದಾರೆ. ಶುಕ್ರವಾರ ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ಅವಿರೋಧವಾಗಿ ಚಂದ್ರಕಲಾ ಸುರೇಶ್ ಹಾಗೂ ವಿನಯ್ ಸದಾಶಿವ್ ಹೊನ್ನೆಗುಂಡಿ, ಚಂದ್ರಕಲಾ ಸುರೇಶ್ ನಾಯ್ಕ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ವಿನಯ್ ಹೊನ್ನೆಗುಂಡಿ ನಾಮಪತ್ರ ಸಲ್ಲಿಸಿದರು. ಇನ್ನು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ತಲಾ ಒಬ್ಬರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ನಿಯಮಾವಳಿಯಂತೆ ಚುನಾವಣಾಧಿಕಾರಿಯಾದ ಎಂಆರ್ ಕುಲಕರ್ಣಿ ಅವರು ಸಿದ್ದಾಪುರ ಪಟ್ಟಣ ಪಂಚಾಯತ್ನ ಅಧ್ಯಕ್ಷರನ್ನಾಗಿ ಚಂದ್ರಕಲಾ ನಾಯ್ಕ್ ಹಾಗೂ ಉಪಾಧ್ಯಕ್ಷರನ್ನಾಗಿ ವಿನಯ್ ಹೊನ್ನೆಗುಂಡಿ ಇವರ ಹೆಸರನ್ನು ಘೋಷಣೆ ಮಾಡಿದರು. ಮುಂಡಗೋಡ ತಾಲೂಕಿನ ಐವತ್ತೊಂದು ಅಂಗನವಾಡಿಗಳಲ್ಲಿ ಮೂಲ ಸೌಕರ್ಯ ಇಲ್ಲದೆ ಮಕ್ಕಳ ಬೆಳವಣಿಗೆ ಕುಂಠಿತವಾಗುತ್ತಿದ್ದು, ಈ ಬಗ್ಗೆ ಜಿಲ್ಲಾಡಳಿತವು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಜನಪರ ಸಂಘಟನೆಗಳ ವೇದಿಕೆ ಮುಖಂಡ ಬೀರು ಕಾತ್ರೋಡ್ ತಿಳಿಸಿದರು. ಕಾರವಾರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಎರಡು ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ತಿಂಗಳಿನಿಂದ ನಾಲ್ಕು ಜಿಲ್ಲೆಗಳಲ್ಲಿ ಅಂಗನವಾಡಿಗಳ ಸ್ಥಿತಿಗತಿಗಳ ಬಗ್ಗೆ ವರದಿ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಮುಂಡಗೋಡ ತಾಲೂಕನ್ನು ಆಯ್ದುಕೊಂಡಿದ್ದು, ತಾಲೂಕಿನ ಐವತ್ತೊಂದು ಅಂಗನವಾಡಿಗಳಲ್ಲಿ ಮೂಲ ಸೌಕರ್ಯದ ಕೊರತೆ ಇದೆ ಎಂದರು. ಇನ್ನು ಬಹುತೇಕ ಅಂಗನವಾಡಿಗಳಲ್ಲಿ ಶೌಚಾಲಯ ಇಲ್ಲ, ಇದ್ದರೂ ನೀರಿನ ಸಂಪರ್ಕ ಇಲ್ಲ, ಕೆಲವೆಡೆ ತೂಕದ ಯಂತ್ರ ಹಾಗೂ ಶುದ್ಧ ಕುಡಿಯುವ ನೀರು ಕೂಡ ಇಲ್ಲ. ಈ ಬಗ್ಗೆ ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಶೀಘ್ರವೇ ಗಮನ ಹರಿಸಿ ಸೂಕ್ತ ಸೌಲಭ್ಯ ಒದಗಿಸಬೇಕು ಎಂದರು. ಇನ್ನು ವೇದಿಕೆಯಲ್ಲಿ ರವಿ ಲಮಾಣಿ, ಸಿದ್ದಪ್ಪ ಕ್ಯಾಲ್ಕಟ್ಟಿ, ಶ್ರೀನಿವಾಸ್ ಪಾಟೀಲ್, ಭರಮಣ್ಣ, ಲಾರೆನ್ಸ್, ಅನಿತಾ ಶೇಟ್, ಫಾತಿಮಾ ಸುಲೇಮಾನ್ ಹಾಗೂ ಇತರರು ಉಪಸ್ಥಿತರಿದ್ದರು. ಜಿಲ್ಲೆಯಲ್ಲಿ ಕಳೆದ ಎಂಟು ವರ್ಷದಿಂದ ಅನುದಾನ ಬಿಡುಗಡೆಯಾಗದಿರುವ ಕಾರಣ ಆಹಾರ ಇಲಾಖೆಗೆ ಸಂಬಂಧಿಸಿದಂತೆ ಅಗತ್ಯ ಪ್ರಿಂಟರ್, ಯುಪಿಎಸ್, ಬಯೋಮೆಟ್ರಿಕ್ ಸ್ಕ್ಯಾನರ್ ಯಾವುದೂ ಇಲ್ಲವಾಗಿದ್ದು, ಈ ಬಗ್ಗೆ ಕ್ರಮ ವಹಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವಂತೆ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದಿಂದ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ ಸಚಿವರಿಗೆ ಮನವಿ ರವಾನಿಸಲಾಯಿತು. ಕುಮಟಾ ಉಪ ವಿಭಾಗಾಧಿಕಾರಿಗಳನ್ನು ಶುಕ್ರವಾರ ಭೇಟಿಯಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗೇಸ್, ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ಗಜಾನನ್ ಗುನಗಾ, ಮುಜೀಬ್ ಶರೀಫ್ ಇವರ ನಿಯೋಗವು ಲಿಖಿತ ಮನವಿ ಸಲ್ಲಿಸಿತು. ಜೋಯ್ಡಾ ತಾಲೂಕಿನ ಕುಂಬಾರವಾಡ ಅರಣ್ಯ ವಲಯದ ರುಂಡಾಳಿ ಬಳಿ ಎರಡು ಸಾವಿರದ ಇಪ್ಪತ್ತ್ ಮೂರು ಫೆಬ್ರವರಿ ಹತ್ತೊಂಬತ್ತರಂದು ಕಾಡು ಕೋಣ ಬೇಟೆಯಾಡಿ ಮಾಂಸ ಮತ್ತು ಕೊಂಬನ್ನು ತೆಗೆದುಕೊಂಡು ತಲೆಭಾಗವನ್ನು ಮಾತ್ರ ಕಾಡಿನಲ್ಲಿ ಬಿಟ್ಟು ಹೋದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅರಣ್ಯ ಇಲಾಖೆ ಅಧಿಕಾರಿಗಳು ಆರೋಪಿ ಯಾರು ಎಂದು ತಿಳಿದರೂ ಸಹ ಅವರನ್ನು ಬಂಧಿಸದೆ ಬಿಟ್ಟ ಆರೋಪಗಳು ಕೇಳಿ ಬಂದಿವೆ. ಇನ್ನು ಕುಂಬಾರವಾಡ ಅರಣ್ಯ ಇಲಾಖೆ ವ್ಯಾಪ್ತಿಯ ರುಂಡಾಳಿ ಬಳಿ ಕಾಡು ಕೋಣವೊಂದನ್ನು ಬೇಟೆಯಾಡಿ ಅದನ್ನು ಯಾರಿಗೂ ತಿಳಿಯದೆ ದಾಂಡೇಲಿ ಮೂಲದ ಕೆಲ ವ್ಯಕ್ತಿಗಳು ಮಾಂಸ ಮತ್ತು ಕೊಂಬನ್ನು ಬೈಕ್ ಮೂಲಕ ತೆಗೆದುಕೊಂಡು ಹೋಗಿದ್ದಾರೆ. ಎಲ್ಲ ಮಾಹಿತಿ ಇದ್ದರೂ ಇಲ್ಲಿ ಉಪ ವಲಯ ಅರಣ್ಯಾಧಿಕಾರಿಗಳು ಕಾಡುಕೋಣ ಕೊಂದವರನ್ನು ತನ್ನ ಆಪ್ತ ಎಂದು ಸುಮ್ಮನೆ ಬಿಟ್ಟಿದ್ದಾರೆ. ಇನ್ನು ಈ ಪ್ರಕರಣದ ಬಗ್ಗೆ ಮಾಧ್ಯಮದವರಿಗಾಗಲಿ ಪತ್ರಿಕೆಯವರಿಗಾಗಲಿ ಯಾವುದೇ ಮಾಹಿತಿ ನೀಡದೆ ಗಪ್ಚುಪ್ ವ್ಯವಹಾರ ನಡೆದಿದೆ ಎನ್ನುವ ಮಾತುಗಳು ಸಹ ಕೇಳಿ ಬರುತ್ತಿವೆ. ಈ ಬಗ್ಗೆ ಕುಂಬಾರವಾಡ ವಲಯ ಅರಣ್ಯ ಇಲಾಖೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಈ ಹಿಂದೆ ಇದ್ದ ಹಿರಿಯ ಅಧಿಕಾರಿಗಳ ಶಾಮೀಲಾತಿಯಲ್ಲಿಯೇ ಇದು ನಡೆದಿದೆ ಎನ್ನುವ ಮಾತುಗಳು ಸಹ ಕೇಳಿ ಬಂದಿವೆ.